Welcome back. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಅನುದಾನದ ವಾರ್ ದೆಹಲಿಯ ಜಂತರ್ ಮಂತರ್ನಲ್ಲಿ ಇದೀಗ ರಣಕಹಳೆಯನ್ನು ಮೊಳಗಿಸೋದಕ್ಕೆ ಇಡೀ ರಾಜ್ಯ ಸರ್ಕಾರವೇ ಇದೀಗ ದೆಹಲಿಯ ಅಂಗಳದಲ್ಲಿ ಆಕ್ರೋಶದ ಕಟ್ಟೆಯನ್ನ ಹೊಡೆದು ಕೂತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಅನುದಾನದ ವಾರನ್ನ ಶುರು ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಾದವೇನು? ಕೇಂದ್ರದ ಮೇಲೆ ಅನುದಾನದ ಬಗ್ಗೆ ಆರೋಪ ಮಾಡಿದ್ಯಾಕೆ? ಮೋದಿ ಸರ್ಕಾರದ ವಿರುದ್ಧ ಸಿದ್ದು ಹೋರಾಟ ಸಾರಿದ್ಯಾಕೆ? ಕೇಂದ್ರದ ಮೇಲೆ ಅನುದಾನದ ಆರೋಪ ಮಾಡಿ ರಾಜ್ಯ ಸರ್ಕಾರ ಇದೀಗ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಗೆ ಮುಂದಾಗಿದೆ. ಮೋದಿ ಸರ್ಕಾರದ ವಿರುದ್ಧ ಇದೀಗ ರಣಕಹಳೆಯನ್ನ ಮೊಳಗಿಸಿದೆ ರಾಜ್ಯ Congress ಸರ್ಕಾರ. ರಾಜ್ಯ ಸರ್ಕಾರದ ಅನುದಾನ ಅನ್ಯಾಯವನ್ನ ಸರಿಪಡಿಸಲೇಬೇಕು, ನಮಗೆ ಬರಬೇಕಾದ ಹಣ ಬಿಡುಗಡೆ ಆಗಲೇಬೇಕು. ಕೇಂದ್ರದ ವಿರುದ್ಧ ಅನುದಾನದ ಬಗ್ಗೆ ಆರೋಪ ಮಾಡಿದ್ದಾದರೂ ಯಾಕಾಗಾದರೆ Congress? ಮೋದಿ ಸರ್ಕಾರದ ವಿರುದ್ಧ ಸಿದ್ದು ಹೋರಾಟ ಸಾರಿದ್ಯಾಕೆ? ಹೀಗೆ ನಾನಾ ಪ್ರಶ್ನೆಗಳು ಕೂಡ ಇದೀಗ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಅನುದಾನದ ವಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿಸುವ ಎಲ್ಲ ಮುನ್ಸೂಚನೆ ಸಿಗ್ತಾ ಇದೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಈಗ ಕೇಂದ್ರ ಸರ್ಕಾರದ ವಿರುದ್ಧ ಅನುದಾನದ ವಾರನ್ನ ಪ್ರಯೋಗ ಮಾಡಿದ್ದಾರೆ. ನಾನಾ ಚರ್ಚೆಗೆ ಗ್ರಾಸವಾಗಿರುವಂಥ ಈ ವಿಚಾರ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸುದ್ದಿಗೆ ಗ್ರಾಸವಾಗ್ತಾ ಇದೆ. ಹೀಗೆ ಹಲವು ವಿಚಾರಗಳಿಗೆ ಇವತ್ತು ರಾಜ್ಯದ ಹೋರಾಟ ಕೇಂದ್ರಕ್ಕೆ ಬಿಸಿ ಮುಟ್ಟಿಸುತ್ತಾ, ರಾಜ್ಯಕ್ಕೆ ಬರಬೇಕಾದ ಅನುದಾನ ಸಿಗುತ್ತಾ, ಹೀಗೆ ನಾನಾ ಕಾರಣಗಳಿಗೆ ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಬಿಸಿ ತಟ್ಟಲಿದೆ. ಈಗಾಗಲೇ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಗೆ ಸಿದ್ಧತೆಗಳು ಕೂಡ ನಡೆದಿದೆ. ಅನುದಾನದ ಅನ್ಯಾಯದ ವಿರುದ್ಧ ಸಿಡಿದೆದ್ದಿರುವಂಥ ಕನ್ನಡಿಗರ ಆಕ್ರೋಶದ ಕಟ್ಟೆ ಹೊಡೆದಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ಇದೀಗ ಡೆಸ್ಕಿಂದ ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಬಸವರಾಜ್ ಹೂಗಾರ್, ಒಂದು ಕಡೆ ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಗೆ ಇಳಿದಿರುವಂಥ Congress ನಾಯಕರು ರಾಜ್ಯಕ್ಕೆ ಕಳೆದ ಐದು ವರ್ಷಗಳಿಂದಲೂ ಕೂಡ ಆದಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರುವಂಥದ್ದು. ಈ ಪ್ರತಿಭಟನೆಯ ಸ್ವರೂಪ ಹೇಗಿರುತ್ತೆ ಮತ್ತು ಈ ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಈ ಪ್ರತಿಭಟನೆ ಒಂದು ಸ್ವರೂಪ ಹೇಗಿರುತ್ತೆ ಅಂತ ಹೇಳೋದಾದ್ರೆ ಬಸವರಾಜ್.
ವಿಜಯ ಭಾಸ್ಕರ್, ಇವತ್ತು ದೆಹಲಿಯಲ್ಲಿ Karnataka ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧವಾಗಿರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯವರು, D C M D K Shivakumar ನೇತೃತ್ವದಲ್ಲಿ ಇದೊಂದು ಈ ಒಂದು ಪ್ರತಿಭಟನೆ ಇರುವಂತದ್ದು. ಈಗಾಗಲೇ ದೆಹಲಿಯತ್ತ ಎಲ್ಲಾ ಶಾಸಕರು ಮತ್ತೆ ಸಚಿವರು ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಇರುವಂತದ್ದು. ಇನ್ನೇನು ಆ ಹನ್ನೊಂದು ಗಂಟೆಗೆ ಈ ಒಂದು ಪ್ರತಿಭಟನೆ ಆರಂಭವಾಗುತ್ತೆ. ಪ್ರಮುಖವಾಗಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಈ ಒಂದು ಧರಣಿ ಸತ್ಯಾಗ್ರಹ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ಈ ಒಂದು ಪ್ರತಿಭಟನೆಗೆ ಸಾಕಷ್ಟು ಏನು ಸಂಪುಟದ ಸಚಿವರು ಮತ್ತೆ Congress ಪಕ್ಷದ ಎಲ್ಲಾ ಶಾಸಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಅದರಂತೆ ಈಗಾಗಲೇ BJP ಮತ್ತು JDS ನಾಯಕರಿಗೂ ಕೂಡ ರಾಜ್ಯದಿಂದ ಪ್ರತಿನಿಧಿಸುವಂತ ಸಂಸದರಿಗೆ, ರಾಜ್ಯಸಭಾ ಸದಸ್ಯರಿಗೆ ಮುಕ್ತವಾಗಿ ಆಹ್ವಾನವನ್ನ ಸಿಎಂ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಆದ್ರೆ ಅವರು ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ರಾಜ್ಯದ ಪರವಾಗಿ ಭಾಗವಹಿಸ್ತಾರಾ ಇಲ್ವಾ ಅನ್ನುವಂಥದ್ದು ಸಾಕಷ್ಟು ಒಂದ್ ಕಡೆ ಕುತೂಹಲ ಮೂಡಿದೆ. ಒಂದು Karnataka ರಾಜ್ಯ ಸರ್ಕಾರದಿಂದ ಈ ಒಂದು ಪ್ರತಿಭಟನೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯುವಂತ ಈ ಪ್ರತಿಭಟನೆ ಏನಿದೆ, ಪ್ರಮುಖವಾಗಿ ಒಂದು ಅಜೆಂಡಾ ಏನಂತಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಪ್ರತಿ ಏನು ಐದು ವರ್ಷದಿಂದಲೂ ಕೂಡ ಅನುದಾನ ಏನ್ ಬರ್ತಾ ಇದೆ, ಕೇಂದ್ರದ ಬಜೆಟ್ ಹೆಚ್ಚಾದಂತೆ Karnataka ರಾಜ್ಯದ ಕೊಡುವಂತ ಒಂದು ಅನುದಾನ ಕೂಡ ಹೆಚ್ಚಾಗಬೇಕು. ಆದ್ರೆ ಇಲ್ಲಿ ಆಗಿರುವಂತದ್ದು ಕೇಂದ್ರದ ಬಜೆಟ್ ಹೆಚ್ಚಾಗ್ತಾ ಇದೆ, ತೆರಿಗೆಯನ್ನು ಕೂಡ ಹೆಚ್ಚಾಗಿ ಕಟ್ತಾ ಇದ್ದೇವೆ. ಆದ್ರೂ ಕೂಡ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಹಣ ಏನು ಅನುದಾನ ಇದೆ ಇದ್ರ ಎಲ್ಲದರಲ್ಲೂ ಕೂಡ ಕಡಿತ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಉತ್ತರ ಭಾರತದ ರಾಜ್ಯಗಳಿಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ಅದರಲ್ಲೂ ನಮ್ಮ Karnataka ರಾಜ್ಯಕ್ಕೆ ಎಲ್ಲೋ ಒಂದ್ ಕಡೆ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನುವಂತ ಮಾತನ್ನು ಕೂಡ ಈಗಾಗಲೇ ಅಂಕಿ ಅಂಶಗಳ ಸಮೇತ ರಾಜ್ಯ ಸರ್ಕಾರ ಕೂಡ ಬಿಡುಗಡೆ ಮಾಡಿರುವಂತದ್ದು. ಈಗ ಸಿಎಂ ಸಿದ್ದರಾಮಯ್ಯವರು ಕೂಡ ಏನು ಹದ್ನಾ ಹದಿನೈದು ಮತ್ತು ಹದಿನಾರನೇ ಅನುಕಾ ಹಣಕಾಸಿನ ಆಯೋಗದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಇಡೀ ದೇಶದಲ್ಲೇ ಮಹಾರಾಷ್ಟ್ರ ನಂತರ ಅತಿ ಹೆಚ್ಚು ತೆರಿಗೆಯನ್ನು ಕಟ್ಟುವಂತ ರಾಜ್ಯ ಅದು Karnataka ರಾಜ್ಯ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ರೀತಿಯಲ್ಲಿ ಒಂದು ಉದಾಹರಣೆ ಕೊಟ್ರೆ ಅಂದ್ರೆ ಆ ಕೋಳಿ ಒಂದು ಮೊಟ್ಟೆ, ಚಿನ್ನದ ಮೊಟ್ಟೆ ನೀಡುತ್ತೆ ಅಂದ್ರೆ ಕೋಳಿಯನ್ನೇ ಕೊಯ್ಯೋದಲ್ಲ, ಆ ರೀತಿಯಾಗಿರ್ತಕ್ಕಂಥ ಕೆಲಸ Karnataka ರಾಜ್ಯಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಇವೆಲ್ಲವನ್ನು ಇದೊಂದೇ ಅಲ್ಲ, ಅನುದಾನದ ವಿಚಾರ ಒಂದೇ ಅಲ್ಲ, ಕೆಲವೊಂದಿಷ್ಟು ಕೇಂದ್ರದಿಂದ ಆಗ್ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳು, ಒಂದು ಮಹದಾಯಿ ಯೋಜನೆ ಆಗಿರ್ಬೋದು, ಅದಕ್ಕೆ ಪರಿಸರ ಇಲಾಖೆ ಅನುಮತಿ ಬೇಕು. ಅದರಂತೆ ಈಗಾಗಲೇ ಮೇಕೆದಾಟು ಯೋಜನೆ, ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಆಗಿರುವಂತದ್ದು, ಅದಕ್ಕೆ ಒಂದು ಅನುಮತಿ ಕೊಡಿಸಿಲ್ಲ. ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ ಆಗಿರ್ಬೋದು, ಮತ್ತೆ ಸಾಕಷ್ಟು ಒಂದು ನೀರಾವರಿ ಯೋಜನೆ ಕೂಡ ಅನುದಾನ ಕೊಡುವಲ್ಲಿ ಕೇಂದ್ರದಲ್ಲಿ ಬಜೆಟ್ ನಲ್ಲಿ ಉಲ್ಲೇಖ ಮಾಡಿದ್ರು ಕೂಡ ಇದುವರೆಗೂ ಕೂಡ ಒಂದು ರೂಪಾಯಿನ ಕೂಡ ಬಿಡುಗಡೆ ಆಗಿಲ್ಲ. ಹಾಗಾಗಿ ಇವೆಲ್ಲವನ್ನು ಒಟ್ಟಾರೆಯಾಗಿ ರಾಜ್ಯದ ಪರವಾಗಿ ಧ್ವನಿ ಎತ್ತಲಿಕ್ಕೆ ಇವತ್ತು ರಾಜ್ಯ ಸರ್ಕಾರದ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಕೂಡ ದೆಹಲಿಯಲ್ಲಿ ಹಮ್ಮಿಕೊಂಡಿದ್ದೇವೆ ಅನ್ನುವಂಥದ್ದು ಕೂಡ ರಾಜ್ಯ ಸರ್ಕಾರದ ವಾದವಾಗಿರುವಂತದ್ದು. ಆದ್ರೆ ಕೇಂದ್ರದ ನಾಯಕರು ಮಾತ್ರ ಈ ವಾದಕ್ಕೆ ತಯಾರಿಲ್ಲ. ಹಾಗಾಗಿ ಇವತ್ತು ನಡೆಯುವಂತ ಈ ಪ್ರತಿಭಟನೆ ಯಾವ ರೀತಿಯಾಗಿ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ವಿಜಯ ಭಾಸ್ಕರ್.
ಬಸವರಾಜು, ಒಂದ್ ಕಡೆ ರಾಜ್ಯದ ಸಂಸದರು ಅಂದ್ರೆ ಇಪ್ಪತ್ತ ಎಂಟು ಸಂಸದರೇನಿದ್ದಾರೆ, ಇಪ್ಪತ್ತೆಂಟು ಸಂಸದರಿಗೂ ಕೂಡ ಸಿಎಂ ಸಿದ್ದರಾಮಯ್ಯನವರೇ ಖುದ್ದಾಗಿ ಪತ್ರ ಬರೆದು ಆಹ್ವಾನ ಕೊಟ್ಟಿದ್ದಾರೆ. ಅದರ ಜೊತೆಗೆ ದೇವೇಗೌಡರಿಗೂ ಕೂಡ ಆಹ್ವಾನ ಹೋಗಿದೆ. ಹೀಗೆ ಪ್ರತಿಪಕ್ಷದ ನಾಯಕರಿಗೆ ಆಹ್ವಾನ ಹೋಗಿರೋದ್ರಿಂದ, ಅದರಲ್ಲೂ ನಿರ್ಮಲಾ ಸೀತಾರಾಮನ್ ಕೂಡ Karnataka ದ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆ ಆಗಿರೋದ್ರಿಂದ ಅವ್ರಿಗೂ ಒಂದು ಪತ್ರ ಹೋಗಿದೆ. ಹೀಗೆ Karnataka ದಿಂದ ಆಯ್ಕೆಯಾಗಿ Karnataka ವನ್ನ ಪ್ರತಿನಿಧಿಸುವಂತ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಪತ್ರ ಬರೆದಿರೋದ್ರಿಂದ ಯಾವೆಲ್ಲ ಪ್ರತಿಪಕ್ಷದ ನಾಯಕರು ರಾಜ್ಯದ ಹಿತದೃಷ್ಟಿಯಿಂದ ಭಾಗವಹಿಸುವಂತ ನಿರೀಕ್ಷೆಗಳೇನಾದ್ರೂ ಕಂಡು ಬಂದಿದೆಯಾ?
ವಿಜಯ ಭಾಸ್ಕರ್, ಒಂದು ಸಿಎಂ ಸಿದ್ದರಾಮಯ್ಯವರು ಈ ಒಂದು ಪ್ರತಿಭಟನೆಗೆ ಒಂದ್ ಕಡೆ ರಾಜ್ಯದ ಪರವಾಗಿ ಕನ್ನಡಿಗರ ಧ್ವನಿಯಾಗಿ ಎಲ್ಲ ಯಾರೆಲ್ಲ ಮುಕ್ತವಾಗಿ ಬರ್ತಾರೆ ಅವರೆಲ್ಲರಿಗೂ ಕೂಡ ಆಹ್ವಾನ ಅನ್ನುವಂಥದ್ದು ಈಗಾಗಲೇ ಆ BJP ಯ ಶಾಸಕರೇ ಆಗಿರ್ಬೋದು, ಸಂಸದರೇ ಆಗಿರ್ಬೋದು, ಈಗಾಗಲೇ ಒಂದ್ ಕಡೆ ಏನು ರಾಜ್ಯಸಭೆಗೆ ಆಯ್ಕೆ ಆಯ್ಕೆ ಆಗಿರ್ತಕ್ಕಂಥ ರಾಜ್ಯದಿಂದ ಸದಸ್ಯರಾಗಿರ್ಬೋದು, ಉದಾಹರಣೆಗೆ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಅದರಂತೆ ಕೇಂದ್ರದ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಪ್ರಮುಖವಾಗಿ ಪತ್ರವನ್ನ ಬರೆಯುವ ಮುಖಾಂತರ ಅವರಿಗೆ ಈ ಒಂದು ಪ್ರತಿಭಟನೆಯಲ್ಲಿ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ರಾಜ್ಯದ ಪರವಾಗಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ, ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ, ಇದು ರಾಜ್ಯದ ಪರವಾಗಿ ಇರ್ತಕ್ಕಂಥ ಹೋರಾಟ, ಹಾಗಾಗಿ ರಾಜ್ಯದ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂತ ವ್ಯಾಖ್ಯೆ ಘೋಷಣೆಯೊಂದಿಗೆ ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಕನ್ನಡಿಗರ ಹಿತಾಸಕ್ತಿ ಏನಾದ್ರು ಇದ್ರೆ, Karnataka ರಾಜ್ಯದ ಪರವಾಗಿ ಏನಾದ್ರೂ ಹಿತಾಸಕ್ತಿ ಇದ್ರೆ ರಾಜಕೀಯ ಅಜೆಂಡಾ ಬಿಟ್ಟು Karnataka ರಾಜ್ಯದ ಪರವಾಗಿ ನೀವೆಲ್ಲರೂ ಕೂಡ ಭಾಗವಹಿಸಿ ಅನ್ನುವಂಥದ್ದನ್ನ ಸಿಎಂ ಸಿದ್ದರಾಮಯ್ಯವರು ಅವರು ಒಂದು ಮುಕ್ತವಾಗಿರ್ತಕ್ಕಂಥ ಆಹ್ವಾನ ಕೊಟ್ಟಿದ್ದಾರೆ. ಆದ್ರೆ ಒಂದು ವಿಪಕ್ಷಗಳಾಗಿರ್ತಕ್ಕಂಥ BJP ಆಗಿರ್ಬೋದು, JDS ಆಗಿರ್ಬೋದು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ಈ ಪ್ರತಿಭಟನೆಯಲ್ಲಿ ಪ್ರಮುಖವಾಗಿ ಈ ಪ್ರತಿಭಟನೆಗೆ ಪ್ರಮುಖವಾಗಿ ವಿರೋಧನ ಮಾಡಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ತಾರತಮ್ಯ ಆಗಿಲ್ಲ, ಇದೊಂದು ರಾಜಕೀಯ ಅಜೆಂಡಾ ಅನ್ನುವಂಥದ್ದನ್ನ ವಿಪಕ್ಷಗಳು ಸಾಕಷ್ಟು ಒಂದ್ ಕಡೆ ತೀವ್ರವಾಗಿ ಇದನ್ನ ಬಲವಾಗಿ ಖಂಡಿಸಿದ್ದಾರೆ. ಹಾಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯದ ಪರವಾಗಿ ಸಿಎಂ ಸಿದ್ದರಾಮಯ್ಯ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಇವರು ಪ್ರತಿಭಟನೆ ಭಾಗವಹಿದು ಎಲ್ಲ ಒಂದ್ ಕಡೆ ಆಗ್ತಾರೋ ಇಲ್ಲೋ ಅನ್ನುವಂತ ಒಂದು ಕ್ವಶನ್ ಮಾರ್ಕ್ ಇರುವಂತದ್ದು. ಸೊ ಹಾಗಾಗಿ ಈ ಒಂದು ಪ್ರತಿಭಟನೆ ಅವರು ಭಾಗಿಯಾದ್ರೆ ಒಂದು ಆ ಕೇಂದ್ರ ಸರ್ಕಾರ ಒಂದು ತಾರತಮ್ಯ ಮಾಡ್ತಾ ಇದೆ ಅನ್ನುವಂಥದ್ದು ಒಂದು ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯವರಿಗೆ ಇದೊಂದು ಅಸ್ತ್ರವಾಗಿ, ಅಂದ್ರೆ ಈಗಾಗಲೇ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ
ಬಸವರಾಜ್, ಒಂದು ಸಿದ್ದರಾಮಯ್ಯನವರು ಈಗಲೇ ಈಗಾಗಲೇ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ಕೇವಲ Karnataka ಕ್ಕೆ ಆದ ಅನ್ಯಾಯ ಅಷ್ಟೇ ಅಲ್ಲ, ಈ ದಕ್ಷಿಣ ಭಾರತದಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ರಾಜ್ಯಗಳಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಾ ಇದೆ. ಸೊ ತುಷ್ಟೀಕರಣ ರಾಜಕಾರಣ ನಡೀತಾ ಇದೆ ಅನ್ನುವಂಥ ಆರೋಪ ಕೂಡ ಮಾಡಿದ್ದಾರೆ. ಒಂದು ವೇಳೆ Karnataka ದ ಈ ಧ್ವನಿಗೆ ಕೇಂದ್ರ ಕಿವಿಗೊಡದೇ ಇದ್ರೆ ನಾಳಿನ ದಿನಮಾನಗಳಲ್ಲಿ ವಿಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳನ್ನು ಕೂಡ ಒಗ್ಗೂಡಿಸಿಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆಗೆ ಹೋದ್ರೂ ಕೂಡ ಆಶ್ಚರ್ಯ ಇಲ್ಲ ಅನ್ಸುತ್ತೆ.
ವಿಜಯ್ ಭಾಸ್ಕರ್, ಒಂದು ಈ ಒಂದು ಅನುದಾನದ ತಾರತಮ್ಯದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನುದಾನವನ್ನ ಕಡಿತ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಏನಿದೆ, ಒಂದ್ ಕಡೆ ಸಂಸದರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರ ಆರೋಪ ಕೂಡ ಇದೇ ಆಗಿತ್ತು. ಅಂದ್ರೆ ಆ ನಾವು ಪ್ರತ್ಯೇಕ ರಾಷ್ಟ್ರವನ್ನ ಕೇಳಬೇಕಾಗುತ್ತೆ, ಈ ರೀತಿಯಾಗಿರ್ತಕ್ಕಂಥ ಹಿಂದಿ ರಾಜ್ಯದ ಏರಿಕೆಯಿಂದ ಹಿಂದಿ ರಾಜ್ಯಕ್ಕೆ ಹಿಂದಿ ರಾಜ್ಯಗಳಿಗೆ ಹೆಚ್ಚಾಗಿ ಅನುದಾನ ಕೊಡ್ತಾ ಇದ್ದಾರೆ, ಹೆಚ್ಚಾಗಿ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ದಕ್ಷಿಣ ಭಾರತದ ಕಡೆ ಒಂದು ರಾಜ್ಯಗಳನ್ನ ಎಲ್ಲೊಂದ್ ಕಡೆ ಕಡೆಗಣನೆ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ದೊಡ್ಡ ಆರೋಪವನ್ನು ಮಾಡಿದ್ರು. ಹಾಗಾಗಿ ಅದು ಒಂದು ದೊಡ್ಡ ಮಟ್ಟದಲ್ಲಿ ಸದ್ದು ಆಯ್ತು. ಅದಾದ ಬಳಿಕ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಕೂಡ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಈ ಒಂದು ಹೋರಾಟ ಏನಿದೆ, ಈ ಹೋರಾಟಕ್ಕೂ ಕೂಡ ಕೇಂದ್ರ ಸರ್ಕಾರ ಮನ್ನಣೆ ಕೊಡ್ಲಿಲ್ಲ ಅಂತಂದ್ರೆ ಯಾವ ರೀತಿಯಾಗಿ ನಿಮ್ಮ ಮುಂದಿನ ನಡೆ ಅನ್ನುವಂಥದ್ದನ್ನು ಕೂಡ ಒಂದು ಏನು ಈ ಒಂದು ಹೋರಾಟಕ್ಕೆ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಕೇಳಿದಂತ ಸಂದರ್ಭದಲ್ಲಿ ಅವರು ಸಿಎಂ ಸಿದ್ದರಾಮಯ್ಯ ಉತ್ತರ ಕೊಟ್ರು. ಅಂದ್ರೆ ಈಗಾಗಲೇ ಕಾನೂನು ಮುಖಾಂತರ ಏನಾದ್ರೂ ಹೋರಾಟ ಮಾಡ್ತೀರಾ ಅನ್ನುವಂತ ವಿಚಾರ ಕೂಡ ಈಗ ಎತ್ತಿಕೊಂಡಾಗ ಅವರು ಸಿಎಂ ಸಿದ್ದರಾಮಯ್ಯ ನಮ್ಮ ಹೋರಾಟ ಪ್ರತಿಭಟನೆ ಈಗ ಒಂದು ಮೊದಲ ಹಂತದಲ್ಲಿ ಮಾಡ್ತೇವೆ, ಅದಾದ ಬಳಿಕ ನಿರಂತರವಾಗಿ ನಮ್ಮ ರಾಜ್ಯದ ತೆರಿಗೆ ಏನು ಬರಬೇಕು, ನಮ್ಮ ಏನು ತೆರಿಗೆ ಕಟ್ತೇವೆ ಅದರಂತೆ ಅನುದಾನ ಕೂಡ ನಮಗೆ ಬರಬೇಕು, ನಮ್ಮ ರಾಜ್ಯದ ಪಾಲು ಏನಿದೆ ಆ ಪಾಲನ್ನ ಕೇಳಲಿಕ್ಕೆ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ತೇವೆ ಅನ್ನುವಂಥದ್ದು ಮಾತು ಹೇಳಿದ್ರು. ಆದ್ರೆ ಅವರು ಕಾನೂನು ರೀತಿಯಲ್ಲಿ ಮಾಡ್ತಾರಾ ಅಥವಾ ಇದೇ ರೀತಿ ಮತ್ತೊಂದು ಪ್ರ ಪ್ರತಿಭಟನೆ ಮುಖಾಂತರ ಪ್ರತಿಭಟಿಸ್ತಾರಾ, ಯಾವ ರೀತಿಯಾಗಿ ಮಾಡ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿಸಿಲ್ಲ. ವಿಜಯ ಭಾಸ್ಕರ್.
ಬಸವರಾಜ್, ಇವತ್ತಿನ ಪ್ರತಿಭಟನೆಯ ಒಂದು ಕಾಲಮಿತಿ ಏನಾದರೂ ಇದೆಯಾ, ಅಥವಾ ಅಲ್ಲಿ ಅಲ್ಲಿನ ದೆಹಲಿ ಸರ್ಕಾರದ ಪೊಲೀಸರು, ದೆಹಲಿಯ ಪೊಲೀಸರು ಏನಾದರೂ ಪರ್ಮಿಷನ್ ಎಲ್ಲಿವರೆಗೂ ಕೊಟ್ಟಿದ್ದಾರೆ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ?
ವಿಜಯ ಭಾಸ್ಕರ್, ಈಗಾಗಲೇ ಜಂತರ್ ಮಂತರ್ನಲ್ಲಿ ಇವರಿಗೆ ಒಂದು ಪ್ರತಿಭಟನೆಗೆ ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ವೇದಿಕೆ ಕೂಡ ಸಜ್ಜಾಗಿರುವಂತದ್ದು. ಇನ್ನೇನು ಆ ಏನು ನಾಯಕರು ಕೂಡ ಆ ವೇದಿಕೆ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಕೂಡ ಆರಂಭವಾಗುತ್ತೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆರಂಭವಾಗುತ್ತೆ. ಅಲ್ಲಿ ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಕೂಡ ದೆಹಲಿಯ ಸರ್ಕಾರ ಕೊಟ್ಟಿರುವಂತದ್ದು. ಅವರಿಗೆ ಏನು ರಾಜ್ಯ ಸರ್ಕಾರದಿಂದ ಒಂದು ಅನುಮತಿಗಾಗಿ ಒಂದು ಅನುಮತಿ ಕೂಡ ಕೇಳಿತು. ಅದರಂತೆ ರಾಜ್ಯ ಸರ್ಕಾರದ ಒಂದು ಅನುಮತಿಗೆ ಪ್ರತಿಕ್ರಿಯಿಸಿ ಅವರು ಪ್ರತಿಭಟನೆಯನ್ನು ಕೂಡ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಶಾಂತಿ ಸುವ್ಯವಸ್ಥೆ ಮತ್ತೆ ಕಾನೂನು ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ನೀವು ಪ್ರತಿಭಟನೆ ಮಾಡೋದಾದ್ರೆ ನಾವು ಅನುಮತಿ ಕೊಡ್ತೇವೆ ಅನ್ನುವಂಥದ್ದು ಎಲ್ಲದೂ ಕೂಡ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಹಾಗಾಗಿ ಒಂದು ಶಾಂತಿಯುತವಾಗಿ ಇದೊಂದು ಧರಣಿ ಸತ್ಯಾಗ್ರಹ ಅನ್ನುವಂಥದ್ದು ಆ ಒಂದು ಪರ್ಮಿಷನ್ ಲೆಟರ್ ಅಲ್ಲಿ ಉಲ್ಲೇಖ ಆಗಿರುವಂತದ್ದು. ಹಾಗಾಗಿ ಶಾಂತಿಯುತವಾಗಿ ಜಂತರ್ ಮಂತರ್ನಲ್ಲಿ ಪ್ರಮುಖವಾಗಿ ಎಲ್ಲ ಹೋರಾಟಗಳಲ್ಲಿ ಕೂಡ ಅಲ್ಲೇ ಅವಕಾಶ ಕೊಡ್ತಾರೆ. ಹೇಗೆ ನಮ್ಮ ರಾಜ್ಯದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಯಾವ ರೀತಿಯಾಗಿ ಧರಣಿಗಳಿಗೆ ಪ್ರತಿಭಟನೆಗೆ ಅವಕಾಶ ಕೊಡ್ತಾರೆ, ಅದೇ ರೀತಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಪ್ರತಿಭಟನೆಗೆ ಅವಕಾಶ ಕೊಡ್ತಾರೆ. ಅದರಂತೆ ರಾಜ್ಯ ಸರ್ಕಾರ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ದೆಹಲಿಯ ಸರ್ಕಾರ ಅವಕಾಶ ಕೊಟ್ಟಿಕೊಂಡಿರುವಂತದ್ದು. ಈಗಾಗಲೇ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಕೂಡ ಅಲ್ಲಿ ಇರ್ತಕ್ಕಂಥ ದೆಹಲಿಯ ಪೊಲೀಸರು ಕೂಡ ಇಲಾಖೆ ಕೂಡ ನೀಡಿರುವಂತದ್ದು. ಹಾಗಾಗಿ ಈ ಒಂದು ಪ್ರತಿಭಟನೆ Congress ನಾಯಕರು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಒಂದ್ ಕಡೆ
ಬಸವರಾಜ್ ಬಸವರಾಜ್ ಜೊತೆಗೆ ಕೇಂದ್ರದ ವರಿಷ್ಠರು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕೇಂದ್ರದ ವರಿಷ್ಠರು ಯಾರೆಲ್ಲ ಭಾಗಿಯಾಗಬಹುದು?
ವಿಜಯ ಭಾಸ್ಕರ್, ಈಗಾಗಲೇ ದೆಹಲಿಯ ಮಟ್ಟದಲ್ಲಿ ಇರ್ತಕ್ಕಂಥ ಈ ಒಂದು ಪ್ರತಿಭಟನೆಗೆ Congress ಪಕ್ಷದ ಒಂದ್ ಕಡೆ ಎ ಸಿ ಸಿ ನಾಯಕರು ಕೂಡ ಇದರಲ್ಲಿ ಪ್ರಮುಖವಾಗಿ ಭಾಗವಹಿಸ್ತಾರೆ. ರಾಜ್ಯ Congress ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾ ಆಗಿರ್ಬೋದು, ಕೆ ಸಿ ವೇಣುಗೋಪಾಲ್ ಆಗಿರ್ಬೋದು, ಇವರು ನಾಯಕರು ಕೂಡ ಬರ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಕೆಲವೊಂದಿಷ್ಟು ಆ ಏನು ಎ ಸಿ ಸಿಯ ಮಟ್ಟದಲ್ಲಿರ್ತಕ್ಕಂಥ ಪ್ರಮುಖ ಹಿರಿಯ ನಾಯಕರು ಕೂಡ Karnataka ರಾಜ್ಯದ ಪರವಾಗಿ, Karnataka ದ ಸರ್ಕಾರದ Congress ಸರ್ಕಾರದ ಪರವಾಗಿ ಎ ಸಿ ಸಿ ನಾಯಕರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಈ ಒಂದು ಪ್ರತಿಭಟನೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ಈ Congress ಪಕ್ಷದ ಈ ಒಂದು ಹೋರಾಟ, ಒಂದು ರಾಜಕೀಯ ಅಜೆಂಡಾ, ಇನ್ನೊಂದು Karnataka ರಾಜ್ಯದ ತೆರಿಗೆ ಅನ್ನುವಂಥದ್ದು, ಇನ್ನೊಂದು ಪ್ರಮುಖವಾಗಿ ಇಡೀ ಈ ಒಂದು ಪ್ರತಿಭಟನೆ ಏನಿದೆ, ಈ ಒಂದು ಪ್ರತಿಭಟನೆಯಿಂದ ಲೋಕಸಭಾ ಚುನಾವಣೆಗೆ ಕೂಡ Congress ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಗುವಂತದ್ದು. ಇದರಂತೆ ಕೇಂದ್ರ ಸರ್ಕಾರ ಎಲ್ಲೊಂದ್ ಕಡೆ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಪ್ರಮುಖವಾಗಿ ಎತ್ತಿ ಹಿಡಿಯಲಿಕ್ಕೆ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದು Congress ಪಕ್ಷದ ನಾಯಕರ ಒಂದು ಅಜೆಂಡಾ ಆಗಿರುವಂತದ್ದು. ಹಾಗಾಗಿ ಈ ಪ್ರತಿಭಟನೆ ಪ್ರಮುಖವಾಗಿ ಒಂದು ದೊಡ್ಡ ಅಸ್ತ್ರವಾಗಿ Lok Sabha ಚುನಾವಣೆಗೆ ಬಳಸಿಕೊಳ್ಳಬೇಕು ಅನ್ನುವಂತಹ ಮತ್ತೊಂದು ಅಸ್ತ್ರವನ್ನ Congress ನಾಯಕರು ಪ್ರಯೋಗ ಮಾಡುವಂತದ್ದು.
Okay okay thank you thank you Basavaraj Hoogar ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಕೇಂದ್ರದಲ್ಲಿ ಈಗ ಸಜ್ಜಾಗಿರುವಂಥ Karnataka ಸರ್ಕಾರದ ಎಲ್ಲ ನಾಯಕರು ಕೂಡ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಬಿಸಿಯನ್ನು ಮುಟ್ಟಿಸುವಂಥ ಪ್ರಯತ್ನ ನಡೀತಾ ಇದೆ.